Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಸುಮ್ಮನೆ ಹಾಗೆ ನನ್ನ ದಿನಚರಿ ನಾನು ಹೇಗೆ ಒಂದು ದಿನ ಕಳೀತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ನಾನು ಯಾವಾಗ್ಲೂ ನನ್ನ ಸನ್ಸ್ಕ್ರೀನ್ ಮಾಯ್ಶ್ಚರೈಸರ್ ಅನ್ನು ಮಿಸ್ ಮಾಡ್ಕೊಳ್ಳೋದಿಲ್ಲ. ಸೊ ಕಂಪಲ್ಸರಿ ಈ ಟೈಮಲ್ಲಂತೂ ಎಲ್ಲರಿಗೂ ಮಾಯ್ಶ್ಚರೈಸರ್ ತುಂಬ ಇಂಪಾರ್ಟೆಂಟ್. ನನ್ನ ಸ್ಕಿನ್ ಆಯ್ಲಿ ಸ್ಕಿನ್ ಆಗಿರೋದ್ರಿಂದ ನಾನು ಹೋಗಿ ಡಾಕ್ಟ್ರ್ ಹತ್ರ ಕೇಳಿ ತೊಗೊಂಡು ಬಂದಿದ್ದೀನಿ. ಸನ್ಸ್ಕ್ರೀನ್ ಆಗಿರ್ಬೋದು ಅಥವಾ ಮಾಯ್ಶ್ಚರೈಸರ್ ಆಗಿರ್ಬೋದು. ಸೊ ಹಾಗೆ ನಾನು ಅಪ್ಲೈ ಮಾಡ್ಕೊಳ್ಳೋದಿಲ್ಲ. ನನಗೆ ತುಂಬ ಪಿಂಪಲ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಪಿಂಪಲಿಗೆ ಅಂದರೆ ಪಿಂಪಲ್ ಪ್ಲಸ್ ನಂದು ಆಯ್ಲಿ ಸ್ಕಿನ್ ಇರೋದ್ರಿಂದ ಸೊ ಡಾಕ್ಟ್ರು ಏನು ರೆಕಮೆಂಡ್ ಮಾಡ್ತಾರೋ ಅದನ್ನು ಮಾತ್ರ ಅಪ್ಲೈ ಮಾಡ್ಕೊಳ್ತೀನಿ. ನನಗೀಗ ತುಂಬ ಪಿಂಪಲ್ ಕಮ್ಮಿ ಆಗಿದೆ. ಅದೇನು ಕ್ರೀಮ್ ಕೊಟ್ಟಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ತುಂಬ ಚೆನ್ನಾಗಿದೆ, ಪಿಂಪಲ್ಲು ತುಂಬ ಕಮ್ಮಿ ಆಗಿದೆ. ಸ್ವಲ್ಪ ಮಾರ್ಕ್ಸ್ಗಳೆಲ್ಲ ಇದೆ, ಮಾರ್ಕಿಗೂ ಬೇರೆ ಕ್ರೀಮ್ ಕೊಟ್ಟಿದ್ದಾರೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಒಂದು ಸ್ವಲ್ಪ ಹೊತ್ತು ಏನಾದರೂ ನಾನು ಕ್ರೀಮ್ ಏನಾದರೂ ಆ ಕಡೆ ಈ ಕಡೆ ಇಟ್ಟು ತಿರುಗಿದ್ರೆ ನನ್ನ ಮಕ್ಕಳು ನನ್ನ ಕ್ರೀಮ್ನೆಲ್ಲ ತಗೊಂಡೋಗಿ ಹಾಳು ಮಾಡಿಬಿಟ್ಟಿರ್ತಾರೆ. ಸೊ ಆದಷ್ಟು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು ಮಕ್ಕಳಿದ್ದಾಗ. ಇವಾಗ ನಾನು ಬೆಳಗ್ಗೆನೇ ಬೇಗ ಬೇಗ ಏನಿಲ್ಲ, ಲೇಟಾಗಿದೆ, ಒಂದು ಎಂಟು ಗಂಟೆ ಆಗಿದೆ. ಮನೇಲಿ ಇರೋರಿಗೆಲ್ಲ ಬೇರೆ ತಿಂಡಿ ರೆಡಿಯಾಗಿದೆ. ನನಗೆ ಯಾಕೋ ಇವತ್ತು ತುಂಬ ಕೇರಳ ಸ್ಟೈಲ್ದು ಪುಟ್ಟು ಮಾಡ್ಕೊಂಡು ತಿನ್ನಬೇಕು ಅಂತ ತುಂಬ ಇಷ್ಟ ಆಗಿತ್ತು. ಸೊ ಹಾಗಾಗಿ ನಿನ್ನೆನೇ ಅಕ್ಕಿನ ಚೆನ್ನಾಗಿ ತೊಳೆದು ಒಂದು ಫೋರ್ ಅವರ್ಸು ಬಿಸಿಲಲ್ಲಿ ಒಣಗಿಸಿ ಅದನ್ನು ಮಿಕ್ಸಿ ಮಾಡಿ ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ನಿನ್ನೆ ನೈಟು. ಸೊ ಬೆಳಗ್ಗೆ ಬೇಗ ಈಸಿ ಆಗುತ್ತೆ ಮತ್ತು ಅದೆಲ್ಲ ಪ್ರೋಸೆಸ್ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡಿಟ್ಕೊಂಡಿದ್ದೆ. ಈಗ ಅದಕ್ಕೆ ಅದೇನು ರವೆ ರವೆ ಥರ ಮಾಡ್ಕೋಬೇಕು. ಸೊ ಈಗ ಇದಕ್ಕೆ ನಾನು ಒಂಚೂರು ಉಪ್ಪು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ಗಟ್ಟಿಯಾಗೂ ಅಲ್ಲ, ತುಂಬ ತೆಳುವಾಗೂ ಅಲ್ಲ, ಆ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಕಾಯಿ ತುರ್ಕೊಂಡಿರಬೇಕು, ಅದಕ್ಕೂ ಮುಂಚೆ ಕಾಯಿ ತುರಿದಿಟ್ಕೊಳ್ಳಿ. ಸೊ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾನು ಮಾಡಿದ್ದು ಓಕೆ ಓಕೆ, ಆದರೆ ಕೇರಳದ ಸ್ಟೈಲ್ ಮಾಡ್ತಾರಲ್ಲ ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗಾದರೂ ಈ ಪುಟ್ಟು ಇಷ್ಟ ಇದ್ದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಯಾವಾಗಲಾದರೂ ಇಷ್ಟ ಇದ್ದರೆ ನಾನು ಮಾಡ್ಕೊಂಡು ತಿಂತೀನಿ. ಹಾಗೆ ನನ್ನ ಮನೇಲಿ ಎಲ್ಲರಿಗೂ ಮಾಡ್ತಾಯಿಲ್ಲ, ಬರೀ ನನಗೆ ನನ್ನ ಮಕ್ಳಿಗಷ್ಟೇ. ಯಾಕಂದರೆ ಅವರಿಗೆಲ್ಲ ಬೇರೆ ತಿಂಡಿ ಇದೆ ಮತ್ತು ಅವ್ರು ಇದನ್ನು ಇಷ್ಟಪಡಲ್ಲ, ಮಲೆನಾಡು ಸೈಡ್ ಇರೋರು ಜಾಸ್ತಿ. ನಂಗೆ ಗೊತ್ತಿಲ್ಲ, ನಮ್ಮ ಮನೇಲಂತೂ ಯಾರೂ ಅಷ್ಟು ಇಷ್ಟಪಡಲ್ಲ, ನನಗೆ ತುಂಬ ಇಷ್ಟ. ಇದು ಮಾಡೋಕ್ಕೆ ಅಂತ ಸಪ್ರೇಟಾಗಿ ಒಂದು ಇಡ್ಲಿ ತಪ್ಪಲೆ ಥರ ಬರುತ್ತೆ, ಅದು ಇಲ್ಲಿಲ್ಲ, ನನ್ನ ಅಮ್ಮನ ಮನೇಲಿದೆ. ಸೊ ಹಾಗಾಗಿ ಇಡ್ಲಿ ತಪ್ಪಲೆಯಲ್ಲೇ ಏನಾದರೂ ಒಂದು ಸರ್ಕಸ್ ಮಾಡಿ ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ. ಇವಾಗ ಪುಟ್ಟು ಎಲ್ಲ ರೆಡಿಯಾಗಿದೆ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇಡ್ಲಿದು ಬಾಯ್ಲ್ ಮಾಡ್ತೀವಲ್ಲ ಅದನ್ನು ತಗೊಂಡು ಅದಕ್ಕೆ ಇದನ್ನೆಲ್ಲ ತುಂಬಿಸಿ, ಅದಕ್ಕೆ ಇದನ್ನೆಲ್ಲ ಏನು ಪುಡಿ ಮಾಡಿಟ್ಕೊಂಡಿದ್ದೆ ತುಂಬಿಸಿ, ಇವಾಗ ಅದ್ರ ಮೇಲೆ ಕಾಯಿ ತುರಿ ಹಾಕಿ ಬೇಯೋಕ್ಕಿಡಬೇಕು. ನಾನು ಇನ್ನೊಂದು ಮಿಸ್ಟೇಕ್ ಇದರಲ್ಲಿ ಏನು ಮಾಡಿದ್ದೀನಿ ಅಂದರೆ, ತುಂಬ ಪ್ರೆಸ್ ಮಾಡಿ ಹಾಕಿಬಿಟ್ಟಿದ್ದೀನಿ. ಸೊ ನೀವು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನೋಡಿ ಕೆಳಗೆಲ್ಲ ಚೆಲ್ಬಿಟ್ಟಿದೆ. ನನ್ನ ಮಕ್ಕಳು ಏನು ಕೆಲಸ ಮಾಡೋಕ್ಕೂ ನನಗೆ ಬಿಡಲ್ಲ. ನಿಮಗೂ ಗೊತ್ತಿರುತ್ತೆ ಅನಿಸುತ್ತೆ, ಎರಡು ಮಕ್ಕಳಿದ್ರೆ ಎಷ್ಟು ಕಷ್ಟ ಹ್ಯಾಂಡಲ್ ಮಾಡೋದು ಅಂತ ಹೇಳಿ. ಫೈನಲ್ಲಾಗಿ ನಾನು ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇಡ್ಲಿ ತಪ್ಪಲೆಗೆ ನೋಡಿ ಈ ರೀತಿ ಇರೋದ್ರಿಂದ ಅದು ಕೆಳಗೆ ಹೋಲ್ಡ್ ಮಾಡೋಕ್ಕೆ ಏನೂ ಇಲ್ಲ. ಇನ್ನೊಂದು ದೊಡ್ಡ ತಪ್ಪಲೆ ಇದೆ, ಸೊ ಬೆಟರ್ ಈ ಚಿಕ್ಕದ್ರಲ್ಲೇ ಮಾಡೋಣ ಅಂತ ಹೇಳಿ ಕೆಳಗೊಂದು ಇಡ್ಲಿ ತಪ್ಪಲೆ ಇದ್ಮೇಲೆ ಒಂದು ಚೊಂಬಲ್ಲಿ ನೀರಿಟ್ಟು ಅದ್ರ ಮೇಲೆ ಒಂದು ತಟ್ಟೆ ಇಟ್ಟು ಅದ್ರ ಮೇಲೆ ಇಟ್ಟಿದ್ದೀನಿ. ಹಾಗೆ ನಾನು ನಿಮಗೆ ಹೇಳಿದ್ನೋ ಇಲ್ವೋ ಗೊತ್ತಿಲ್ಲ, ಮರ್ತೋದೆ. ಇಡ್ಲಿ ತಪ್ಪಲೆ ಕಪ್ಪಲ್ಲಿ ತುಂಬ ಪ್ರೆಸ್ ಮಾಡಿ ಹಾಕ್ಕೊಳ್ಬೇಡಿ, ಅದು ಕ್ಲೀನಾಗಿ ಬಾಯ್ಲ್ ಮಾಡಲ್ಲ. ಆ ತಪ್ಪು ನಾನು ಮಾಡಿದ್ದೀನಿ, ನೀವು ಆ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಇನ್ ಕೇಸ್ ಏನಾದರೂ ಈ ರೆಸಿಪಿ ಟ್ರೈ ಮಾಡೋದಾದರೆ ಅದು ಕ್ಲೀನಾಗಿ ಬಾಯ್ಲ್ ಆಗಲ್ಲ. ಸೊ ಹಾಗಾಗಿ ಆದಷ್ಟು ಮೇಲೆ ಮೇಲೆ ಮಾತ್ರ ಹಾಕ್ಕೊಳ್ಳಿ. ತುಂಬ ಏನಾದರೂ ಪ್ರೆಸ್ ಮಾಡಿ ನೀವು ಹಾಕಿದರೆ ನೀವೆಷ್ಟು ಬಾಯ್ಲ್ ಮಾಡಿದರೂ ಅದು ಬಾಯ್ಲ್ ಆಗಲ್ಲ. ಇದೇ ರೀತಿಯಾಗಿ ನಮ್ಮ ನಮ್ಮ ಮಲೆನಾಡು ಸ್ಟೈಲಲ್ಲಿ ಕಡುಬು ಮಾಡ್ತೀವಿ. ಕಡುಬು ಸಮೇತ ಹೀಗೆ ಬೇಯಿಸೋದು ತುಂಬ ಚೆನ್ನಾಗಿರುತ್ತೆ ಅದನ್ನು ಕೂಡ. ಇವಾಗ ನೀವು ನೋಡ್ತಾ ಇರ್ಬೋದು ರೆಡಿ ಆಗಿದೆ. ಇದನ್ನು ನಾನು ಬಾಯ್ಲ್ ಮಾಡೋಕ್ಕೆ ಇಡ್ತೀನಿ. ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ನೋಡಿ ಈ ಇಡ್ಲಿ ಕಪ್ಪಲ್ಲೂ ಸಮೇತ ಇಡ್ಬೋದು, ನಾನು ಅದರಲ್ಲೇ ಇಡ್ಬೋದಿತ್ತು, ನಾನು ಕ್ಲೀನಾಗಿ ಪ್ಲ್ಯಾನ್ ಮಾಡ್ಕೋಬೇಕಿತ್ತು. ಸೊ ಹಾಗಾಗಿ ಹೇಗೋ ಒಂದು ಬೇಗ ಬೇಗ ಮಾಡೋಣ, ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿ ಬೇಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಇವಾಗ ಇದನ್ನು ಮುಚ್ತಾ ಇದ್ದೀನಿ. ಲಿಡ್ ಕ್ಲೋಸ್ ಮಾಡೋಕ್ಕೂ ಮುಂಚೆ ಈ ರೀತಿ ಇಡ್ಲಿ ತಪ್ಪಲೆ ನಿಮ್ಮ ಮನೇಲಿ ಏನಾದರೂ ಇದ್ದರೆ ಹೇಳಿ. ಇದು ತುಂಬ ಹಳೇದು ಅಂತ ಅಂದ್ಕೊಳ್ತೀನಿ. ಇದು ವಿಶಿಲ್ ಬರುತ್ತೆ, ಒಂದೆರಡು ವಿಶಿಲ ಮೂರು ವಿಶಿಲ್ ಆದರೆ ಇಡ್ಲಿ ಆಯಿತು ಅಂತ. ಇದು ತುಂಬ ಹಳೇದು, ಅಮ್ಮನ ಮನೇಲಿತ್ತು, ಹಾಗೆ ತಗೊಂಡು ಬಂದೆ ನಾನು. ನನಗೆ ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಮನೇಲಿರೋರಿಗೆಲ್ಲ ದೋಸೆ ಚಟ್ನಿ ಇದೆ. ಸೊ ನನ್ನೊಬ್ಳಿಗೆ ಮಾತ್ರ, ನನ್ನ ಮಕ್ಕಳು ಬೇಕಾದರೆ ತಿನ್ಬೋದು. ಈಗ ಆಲ್ರೆಡಿ ಅವ್ನು ತಿಂತಾ ಇದ್ದಾನೆ ನನ್ನ ಮಗ, ನೀವು ನೋಡ್ತಾ ಇರ್ಬೋದು. ನೋಡಿ, ತಿನ್ನೋದಕ್ಕಿಂತ ಊಟದಲ್ಲಿ ಆಟ ಆಡೋದೇ ಜಾಸ್ತಿ ಆಗೋಗ್ಬಿಟ್ಟಿದೆ ನನ್ನ ಮಕ್ಕಳಿಗೆ. ಅಯ್ಯೋ, ಈ ಸಾಕಾಗೋಗುತ್ತೆ, ದಿನ ಇಡೀ ಮಕ್ಕಳದೇ ಆಗೋಗ್ಬಿಡುತ್ತೆ.
ಇದೆಲ್ಲ ಆದಮೇಲೆ ನನಗೆ ಖಾಲಿ ಹೊಟ್ಟೆಗೆ ಇಲ್ಲ ಅಂದರೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಡ್ರೈ ಫ್ರೂ ಡ್ರೈ ಫ್ರೂಟ್ಸ್ ಅಲ್ಲ, ಸೀಡ್ಸ್ಗಳು, ಯಾವುದ್ಯಾವುದು ಸೀಡ್ಸ್ ಎಲ್ಲ ಇದೆ ನೋಡಿ. ಬಾದಾಮಿ ಆಗಿರ್ಬೋದು, ಹಾಗೆಯೇ ಅಗಸೆ ಬೀಜ, ಸೂರ್ಯಕಾಂತಿ, ಕುಂಬಳಕಾಯಿದು, ಪಂಪ್ಕಿನ್ನು, ಇದೆಲ್ಲ ಹಾಕಿ ಒಂದು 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 ಒಂದೂವರೆ ಸ್ಪೂನಷ್ಟು ಡೈಲಿ ತಿಂತೀನಿ. ಇದು ಹೇರ್ ಫಾಲಿಗೂ ಒಳ್ಳೆಯದು, ಹಾಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಆ್ಯಂಡ್ ಸ್ಕಿನ್ನಿಗೂ ಒಳ್ಳೆಯದು. ಸೊ ವೆಯ್ಟ್ ಲಾಸ್ ಮಾಡ್ತಾಯಿದ್ರೆ ಅವ್ರಿಗೂ ಸು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಕಂಪಲ್ಸರಿ ನಾನಿದನ್ನು ಒಂದು ಒಂದೂವರೆ ಸ್ಪೂನ್ ಅಂತೂ ಕಂಪಲ್ಸರಿ ತಗೊಳ್ತೀನಿ.
ಈಗ ಫೈನಲ್ಲಾಗಿ ರೆಡಿ ಆಗಿದೆ. ನನಗೂ ತುಂಬ ಹೊಟ್ಟೆ ಹಸಿತದೆ. ಟೈಮ್ ಒಂಬತ್ತೂವರೆ ಆಗಿದೆ. ಸೊ ಹಾಗಾಗಿ ಬೇಗ ಬೇಗ ತಿನ್ನಬೇಕು ಅಂತ ಆಸೆ ಆಗ್ತಾಯಿದೆ. ಬಿಸಿ ಇದೆ, ಆದ್ರೂ ನನಗೆ ಕಾಯೋಷ್ಟು ತಾಳ್ಮೆ ಇಲ್ಲ. ಹಾಗಾಗಿ ನಾನು ಬಿಸಿ ಬಿಸಿನೇ ಹಾಕ್ಕೊಂಡು ಊಟ ಮಾಡೋಣ ಅಂತ ಹೇಳಿ ತೆಗೆದು ತೆಗೆದು ಆಗಾಗ ನೋಡ್ತಾ ಇದ್ದೀನಿ, ಏನಾದರೂ ಬಾಯ್ಲ್ ಆಗಿದೆಯಾ ಇಲ್ವಾ ಅಂತ ಹೇಳಿ. ಸಾಕು ನೋಡಿ, ಬಾಯ್ಲ್ ಆಗಿದೆ. ಇವಾಗ ನಾನು ಇದಕ್ಕೆ ಬಾಳೆಹಣ್ಣು ಪ್ಲಸ್ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಯಾವಾಗಲೂ ಮಾಡ್ಕೊಳ್ಳಲ್ಲ, ಯಾವಾಗಲಾದರೂ ಒಂದು ಸಿಕ್ಸ್ ಮಂತ್ ಒನ್ಸ್ ಅಥವಾ ಇಯರ್ಲಿ ಒನ್ಸ್ ಈ ರೀತಿ ಮಾಡ್ಕೊಂಡು ತಿಂತೀನಿ. ನನಗೇನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಮಾತ್ರ ಈ ರೀತಿ ಮಾಡ್ಕೊಂಡು ತಿಂತೀನಿ. ಕಡುಬಂತೂ ಖಂಡಿತವಾಗ್ಲೂ ನಮ್ಮ ಮನೇಲಿ ವಾರಕ್ಕೊಂದ್ಸರಿ ಇಲ್ಲ ಎರಡು ಸರಿ ಮಾಡ್ತಾರೆ. ಆದರೆ ಪುಟ್ಟು ಮಾಡ್ಕೊಂಡು ತಿನ್ನೋದು ತುಂಬ ಕಮ್ಮಿ. ಅಮ್ಮನ ಮನೇಲಿದ್ದಾಗ ಯಾವಾಗಲೂ ಅಮ್ಮ ಮಾಡಿಕೊಡ್ತಾಯಿದ್ರು. ಅಲ್ಲಿ ಸಪ್ರೇಟಾಗಿ ಕಡುಬು ಮಾಡೋಕ್ಕೆ, ಅಂದರೆ ಪುಟ್ಟು ಮಾಡೋಕ್ಕೆ ಅಂತಲೇ ಒಂದು ತಪ್ಪಲೆ ಇದೆ, ಆ ತಪ್ಪಲೆಯಲ್ಲಿ ಮಾಡ್ತಾರೆ. ಸೊ ಇಲ್ಲೇನೂ ಇಲ್ಲಲ್ಲ, ನಾನೇ ಕಷ್ಟಪಟ್ಟು ಹೇಗೋ ಒಂದು ಮಾಡ್ಕೊಂಡಿದ್ದೀನಿ. ಚೆನ್ನ ತುಂಬ ಚೆನ್ನಾಗಿತ್ತು. ನನ್ನ ಮಗಳಿಗೆ ತುಂಬ ಇಷ್ಟ ಆಯಿತು, ಅವಳು ತುಂಬ ಇಷ್ಟಪಟ್ಟು ತಿಂತಾಯಿದ್ಲು. ಅವರು ಊಟ ಮಾಡೋದೇ ತುಂಬ ಕಮ್ಮಿ, ಅಂಥದ್ರಲ್ಲಿ ಚೆನ್ನಾಗಿದೆಯಾ ಅಂತ ಕೇಳಿದರೆ ಹಾಂ ಸೂಪರ್ ಅಂತ ಹೇಳ್ತಾಯಿದ್ಲು. ತುಂಬ ಇಷ್ಟಪಟ್ಟು ತಿಂತಾಯಿದ್ಲು. ಈ ರೀತಿ ಯಾವಾಗಲಾದರೂ ಮಕ್ಕಳಿಗೆ ಫುಡ್ ಚೇಂಜ್ ಮಾಡ್ತಾಯಿದ್ರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಬಾಳೆಹಣ್ಣು, ಸ್ವಲ್ಪ ಸಕ್ಕರೆ, ಸ್ವಲ್ಪ ಪುಟ್ಟನ್ನ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಒಂದು ಚೇಂಜಸ್ ಇರುತ್ತೆ. ಯಾವಾಗಲೂ ಮಕ್ಕಳಿಗೆ ಒಂದೇ ಥರದ ಊಟ ಅನ್ನೋದಕ್ಕಿಂತ ಈ ರೀತಿ ಮಾಡಿಕೊಡೋದ್ರಿಂದ ತುಂಬ ಚೇಂಜಸ್ ಇರುತ್ತೆ. ಸೊ ಇದು ಆಗಿತ್ತು ಇವತ್ತು ಬೆಳಗಿಂದ ಬ್ರೇಕ್ಫಾಸ್ಟ್.
ಈಗ ಟೈಮು ಹನ್ನೆರಡು ಗಂಟೆ ಆಗಿದೆ. ಮನೇಲಿ ಯಾರೂ ಇಲ್ಲ, ನಾನು ನನ್ನ ಮಗ ಇಬ್ಬರೇ. ನಮ್ಮ ಅತ್ತೆ ಕೂಡ ಇದಕ್ಕೆ ಹೋದರು, ಏನು ಅಂಗಡಿಗೆ ಹೋದರು. ಸೊ ಈ ಫ್ರೀ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂತ ಹೇಳಿದರೆ, ಆರಿ ವರ್ಕ್ ಅಂದರೆ ಬ್ಲೌಸ್ಗೆ ಡಿಸೈನ್ಸ್ ಎಲ್ಲ ಬರುತ್ತೆ ನೋಡಿ. ಸೊ ಅದನ್ನು ಆನ್ಲೈನ್ ಕ್ಲಾಸ್ ಕಲಿತಾ ಇದ್ದೀನಿ. ಆದಷ್ಟು ಹೇಳ್ಕೊಟ್ಟಿದ್ದಾರೆ, ಕ್ಲಾಸು ಫಿನಿಶ್ ಆಗಿದೆ. ಸುಮ್ಮನೆ ಹಂಗೆ ಲೈಟಾಗಿ ಸ್ಟಾರ್ಟಿಂಗಿಂದ ನಾನು ಏನೇನು ಕಲ್ತಿದ್ದೀನಿ ಆ್ಯಂಡ್ ಏನೇನು ಸ್ಟಿಚ್ ಮಾಡಿದ್ದೀನಿ, ಕೆಲವೊಂದೆಲ್ಲ ಕಲ್ತಿದ್ದೀನಿ, ಕೆಲವೊಂದು ಇನ್ನೂ ಕಲಿಬೇಕು, ಟೈಮ್ ಸಾಕಾಗಿಲ್ಲ. ಸೊ ಆದಷ್ಟು ಬೇಗ ಅದನ್ನು ಫಿನಿಶ್ ಮಾಡಬೇಕು. ಸೊ ಏನೇನು ಕಲ್ತಿದ್ದೀನಿ ಅಂತೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ ನೋಡೋಣ. ಬಟ್ಟೆ ನೀವು ನೋಡ್ತಾ ಇರ್ಬೋದು, ಇದೆಲ್ಲ ನಮಗೆ ಅವರು ಕಲಿಸ್ಕೊಟ್ಟಿರೋದು. ಸೊ ಇದೆಲ್ಲ ನಾನು ಏನು ಏನು ಹೇಳ್ತಾರೆ, ಸೊ ಜಸ್ಟ್ ಟ್ರೈ ಮಾಡಿರೋದು ಅಷ್ಟೇ. ಇದೆಲ್ಲ ಡಿಸೈನಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ. ತುಂಬ ಟೈಮ್ ಆಯಿತು. ಇದೆಲ್ಲ ನಾನು ವಾಶ್ ಮಾಡಿದ್ದೀನಿ, ಹೋಗಿದೆ, ಆದರೂ ತೋರಿಸ್ತಾ ಇದ್ದೀನಿ. ಇದೊಂದು ಫ್ಲವರ್ ಥರ, ಇದು ಬ್ಲೌಸಿಗೆ. ಸೊ ನೋಡಿ, ಲಾಸ್ಟ್ ಟೈಮ್ ಹೋಟ್ ಹಾಕಿದ್ದು ಹೋಗೇ ಇಲ್ಲ. ಇದು ಬ್ಲೌಸಿಗೆ ಈ ಥರ ಫುಲ್ ನೆಕ್ ಬರುತ್ತೆ. ನಾನು ಜಸ್ಟ್ ಅರ್ಧ ಟ್ರೈ ಮಾಡಿ ನೋಡಿದ್ದೀನಿ. ಇದೆಲ್ಲ ಸ್ಟಿಚ್ಗಳು, ಈ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳ್ಕೊಟ್ಟಿರೋದು.
ನನ್ನ ಮಕ್ಕಳು ಕೇಳಲ್ಲ, ಅವರೆಲ್ಲ ಕಿತ್ತು ಕಿತ್ತು ಎಸ್ದು ಬಿಡ್ತಾರೆ. ಸೊ ಹಾಗಾಗಿ ಎಲ್ಲ ನೋಡಿ ಅರ್ಧಂಬರ್ಧ ಅರ್ಧಂಬರ್ಧ ಆಗಿದೆ. ಏನೋ ಟ್ರೈ ಮಾಡೋಕ್ಕೆ ಹೋಗ್ತೀನಿ, ಹಾಗಲ್ಲ, ಮತ್ತೆ ಟ್ರೈ ಮಾಡ್ತೀನಿ, ಹಾಗಲ್ಲ. ಇದೇನು ಗೊತ್ತಾ, ಆ್ಯಕ್ಚುಲಿ ಇದು ತುಂಬ ಸರಿ ಟ್ರೈ ಮಾಡಿದೆ, ಬಂದಿಲ್ಲ. ಲಾಸ್ಟಿಗೆ ಫೈನಲ್ ಲುಕ್ ನೋಡಿ ಹೀಗಿದೆ. ಇದೊಂದು ಫ್ಲವರ್ ಥರದ್ದು, ಹಾಗೆ ಇದನ್ನು ಅದಾದಮೇಲೆ ಈ ಥರ ಟ್ರೈ ಮಾಡಿದೆ, ಇದು ಟ್ರೈ ಮಾಡಿದೆ, ಇದೆಲ್ಲ ಟ್ರೈ ಮಾಡಿರೋದೆ. ಕೆಲವೊಂದು ಬಂದಿದೆ, ಕೆಲವೊಂದು ನೋಡಿ ಈ ಥರ. ಹಾಗೆ ಇಲ್ಲೂ ಟ್ರೈ ಮಾಡಿದ್ದೀನಿ, ಅದು ಬಂದಿಲ್ಲ. ತುಂಬ ಪ್ರಯತ್ನ ಪಡಬೇಕು. ಇದನ್ನು ಟ್ರೈ ಮಾಡಿದೆ, ಆದರೆ ಪರವಾಗಿಲ್ಲ, ಆದರೆ ಅಷ್ಟು ಚೆನ್ನಾಗಿ ಬಂದಿಲ್ಲ. ಇದನ್ನು ಅಷ್ಟು ಚೆನ್ನಾಗಿ ಬಂದಿಲ್ಲ. ಅಲ್ಲ, ಇದು ಚೆನ್ನಾಗಿ ಬಂದಿತ್ತು. ನನ್ನ ಮಕ್ಕಳು ಇದನ್ನು ದಾರ ಎಲ್ಲ ಕಿತ್ತಾಕಿದ್ರು, ಮನೇಲಿದ್ದರೆ ಏನು ಬಿಡಲ್ಲ ಅವರು. ಈ ಥರ ಮತ್ತು ಇದೊಂದು ಥರ ಸ್ಟಿಚ್ಚು ಅಲ್ಲಿ ನೋಡಿ, ಇದೊಂದು ದೊಡ್ಡದು ಈ ಥರ ನೆಕ್ಕಿಗೆ. ಆ್ಯಂಡ್ ಇಲ್ಲಿ ನೋಡಿ ಇದೊಂದು ಚಿಕ್ಕದಾಗಿ ಹಾಕಿದ್ದೀನಿ. ಸಿಂಪಲಾಗಿ ನನ್ನ ನಾದಿನಿ ಕೇಳಿದರು ಈ ರೀತಿ ನಂಗೊಂದು ಸಿಂಪಲಾಗಿ ಬ್ಲೌಸಿಗೆ ಮಾಡಿಕೊಡಿ ಅಂತ. ಸೊ ಅದಕ್ಕೆ ಜಸ್ಟ್ ಟ್ರಯಲ್ ನೋಡೋಣ ಅಂತೇಳಿ ಈ ಥರ ಟ್ರಯಲ್ ನೋಡಿದ್ದೀನಿ. ಇಲ್ಲಿ ಇದು ಏನು ಜೋಳ, ಹಾಗೆ ಇದೊಂದು ಫ್ಲವರ್ ಹಾಕಿದ್ದೀನಿ, ಇದು ನೆನ್ನೆ ಹಾಕಿರೋದು. ಇದಾದಮೇಲೆ ನೆಕ್ಸ್ಟು ಹೀಗೆ ಇನ್ನೂ ಹೇಳ್ಕೊಡ್ತಾ ಇದ್ದಾರೆ. ಇದೊಂದು ಫ್ಲವರು ಜರ್ದೋಸಿಯಲ್ಲಿ ಇದೊಂದು ಫ್ಲವರ್ ಹೇಳ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು ನಾನು ಹಾಫ್ ಹಾಕಿದ್ದೀನಿ. ಅಂದರೆ ನಿಮಗೆ ಎಲ್ಲಿಗೆ ಬರುತ್ತೆ ಅಂದರೆ ಈ ರೀತಿ ಶೋಲ್ಡರ್ ಬ್ಲೌಸ್ ಬರುತ್ತಲ್ಲ, ಸೊ ಅಲ್ಲಿಗೆ ನಿಮಗೆ ಅದು ಬರುತ್ತೆ. ಸೊ ಹೀಗೆ ಪ್ರತಿಯೊಂದನ್ನು ಒಂದನ್ನು ಕಲಿತಾ ಇದ್ದೀನಿ. ಸುಮ್ಮನೆ ಮನೇಲಿ ಕುತ್ಕೊಳ್ಳೋ ಬದಲು ಏನಾದರೂ ಒಂದು ಮಾಡಬೇಕಲ್ಲ ಅಂತ ಹೇಳಿ ಆದಷ್ಟು ನಾನು ಯೂಟ್ಯೂಬ್ನು ಯಾಕೆ ಸದ್ಯಕ್ಕೆ ನಿಲ್ಲಿಸಿದ್ದೀನಿ ಅಂದರೆ ಇದೇ ಕಾರಣಕ್ಕೆ. ಫಸ್ಟ್ ಇದಕ್ಕೆ ಸ್ವಲ್ಪ ಟೈಮ್ ಕೊಡ್ತಾ ಇದ್ದೀನಿ. ಅಟ್ಲೀಸ್ಟ್ ನನ್ನ ಬ್ಲೌಸ್ ಆದರೂ ನಾನು ಮಾಡ್ಕೋಬೇಕು ಅಂತ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಇದಕ್ಕೆ ಜಾಸ್ತಿ ಟೈಮ್ ಕೊಡ್ತಾ ಇದ್ದೀನಿ. ಬ್ಲೌಸಿಗೆ ನಾನೇ ಡಿಸೈನ್ ಮಾಡ್ಕೊಳ್ಳೋ ಥರ ಆಗಲಿ ಅಂತ ನಾನು ಮ್ಯಾರೇಜ್ ಟೈಮಲ್ಲಿ ಒಂದು ಬ್ಲೌಸ್ ಹೊಲಿಸ್ಕೊಂಡಿದ್ದೆ. ಸೊ ಅದಕ್ಕೆ ಫೋರ್ ತೌಸಂಡ್ ಆಗಿತ್ತು. ಅಷ್ಟು ಚೆನ್ನಾಗೂ ಹೊಲಿಸ್ ಅಂದರೆ ಅಷ್ಟು ಡಿಸೈನು ಕೂಡ ಇಲ್ಲ ನಮ್ಮ ಅತ್ತಿಗೆದು. ಸ್ವಲ್ಪ ನನ್ನ ಬ್ಲೌಸ್ಗಿಂತ ಅವ್ರ ಬ್ಲೌಸ್ ಡಿಸೈನ್ ಸ್ವಲ್ಪ ಕಮ್ಮಿ, ಆದರೆ ಸಿಕ್ಸ್ ತೌಸಂಡ್ ಅಂತೆ ಅವ್ರಿಗೆ ಇವಾಗ. ಸೊ ಅದಕ್ಕೆ ಯಾಕೆ ನಾನು ಕಲಿಬಾರ್ದು ಅಂತ ಹೇಳಿ I thought. ನಾನು ಆ್ಯಕ್ಚುಲಿ ನಾನು ನರ್ಸು, ಇದಕ್ಕೂ ನನಗೂ ಸಂಬಂಧನೇ ಇಲ್ಲ, ಟಚ್ಚೇ ಇಲ್ಲ ನರ್ಸಿಂಗಲ್ಲಿ, ಈ ಬ್ಲೌಸ್ ವರ್ಕ್ಗಳೆಲ್ಲ ಎಲ್ಲಿ. ಸೊ ಆದರೆ ಏನೋ ಒಂದು ಇಂಟ್ರೆಸ್ಟ್ ಆಯಿತು ಕಲಿಬೇಕು ಅಂತ ಹೇಳಿ. ಸೊ ಆದರೆ ಏನೋ ಒಂದು ಇಂಟ್ರೆಸ್ಟ್ ಆಯಿತು ಕಲಿಬೇಕು ಅಂತ ಹೇಳಿ. ಸೊ ಹಾಗಾಗಿ ಕಲಿತಾ ಇದ್ದೀನಿ. ಆ್ಯಂಡ್ ಪ್ರೈಸ್ ಕೂಡ ತುಂಬ ಕಮ್ಮಿ, ಆನ್ಲೈನ್ ಕ್ಲಾಸು ಪ್ರೈಸ್ ಕೂಡ ತುಂಬ ಅಂದರೆ ತುಂಬ ಕಮ್ಮಿ ತಗೊಂಡ್ರು ಕಂಪೇರ್ ಮಾಡಿದರೆ. ಅಂದರೆ ನಾನು ಯಾರ ಹತ್ರನೂ ಎಂಕ್ವೈರಿ ಮಾಡಿರಲಿಲ್ಲ. ಈಗ ನಾನು ಆನ್ಲೈನ್ ಕ್ಲಾಸಲ್ಲಿ ಇರೋದ್ರಿಂದ ಕೆಲವರೆಲ್ಲ ಇದ್ದಾರಲ್ಲ ಆನ್ಲೈನ್ ಕ್ಲಾಸಲ್ಲಿ, ಅವರೆಲ್ಲ ತುಂಬ ಕಡೆ ಎಂಕ್ವೈರಿ ಮಾಡಿದಾರಂತೆ. ಒಂದು ಫಿಫ್ಟೀನ್ ತೌಸಂಡ್ ಸಿಕ್ಸ್ಟೀನ್ ತೌಸಂಡ್ ಅಂತ ಎಲ್ಲ ಹೇಳಿದಾರಂತೆ. ಆನ್ಲೈನ್ ಕ್ಲಾಸಿಗೇನೆ ತರ್ಟಿ ತೌಸಂಡ್ ಎಲ್ಲ ಹೇಳಿದಾರಂತೆ. ಸೊ ನನ್ನ ಮಗ ನೋಡಿ ಆಟ ಆಡ್ತಿದ್ದಾನೆ.
ತರ್ಟಿ ತೌಸಂಡ್ ಅಂತೆಲ್ಲ ಹೇಳಿದಾರಂತೆ. ಆದರೆ ಇದು ಕಂಪೇರ್ ಮಾಡಿದರೆ ತುಂಬ ಲೆಸ್ ಪ್ರೈಸ್, ತೌ ಟೂ ತೌಸಂಡ್ ಒಳಗೆ ಇಷ್ಟೆಲ್ಲ ಇದೆಲ್ಲ ನಮಗೆ ಟೂ ತೌಸಂಡ್ ಒಳಗೆ ಕಲಿಸ್ಕೊಟ್ಟಿದ್ದಾರೆ. ಈ ನಾನು ಏನೇನು ವರ್ಕ್ ತೋರಿಸಿದ್ನೋ ಅದೆಲ್ಲ ಇನ್ನೂ ಹೋಮ್ವರ್ಕ್ ಮಾಡೋದು ತುಂಬ ಬ್ಯಾಲೆನ್ಸ್ ಇದೆ. ಕ್ರಿಸ್ಮಸ್ ಇರೋದ್ರಿಂದ ನಾನು ಸೊ ಹೋಮ್ವರ್ಕ್ ಎಲ್ಲ ಮಾಡೋಕ್ಕೆ ಹೋಗಿರಲಿಲ್ಲ. ವರ್ಷಕ್ಕೊಂದೇ ಸರಿ ಬರೋದು ಹಬ್ಬ ಅಂತ ಹೇಳಿ ಫಸ್ಟು ಹಬ್ಬ ಎಲ್ಲ ಆದಮೇಲೆ ನೋಡೋಣ ಅಂತ ಇಷ್ಟೆಲ್ಲ ಮಾಡಿದ್ದೀನಿ. ಇನ್ನೂ ಹೋಮ್ವರ್ಕ್ಗಳು ಮಾಡೋದಿದೆ. ಸೊ ಹಾಗಾಗಿ ಇವತ್ತು ಯಾವುದಾದ್ರೂ ಒಂದು ಹೋಮ್ವರ್ಕ್ ಕಂಪ್ಲೀಟ್ ಮಾಡೋಣ ಅಂತ. ತುಂಬ ಟೈಮ್ ಹಿಡಿಯುತ್ತೆ ಮಕ್ಕಳಿರೋದ್ರಿಂದ. ಫಿನಿಶಿಂಗ್ ಕೂಡ ನನಗೆ ಕ್ಲೀನಾಗಿ ಬರ್ತಾಯಿಲ್ಲ. ಯಾಕಂದರೆ ಮಾಡಬೇಕಾದ್ರೆ ಅರ್ಧ ಅರ್ಧದಲ್ಲೇ ಎದ್ದೋಗೋದು, ಅವ್ರಿಗೆ ಊಟ ಮಾಡಿಸೋದು, ಮತ್ತೆ ಬರೋದು, ಅವ್ರನ್ನ ಮಲಗಿಸೋದು, ಮತ್ತೆ ಬರೋದು, ಅವ್ರು ಎದ್ಮೇಲೆ ಮತ್ತೆ ಹೋಗೋದು, ಹೀಗೆ ಕಾರಣಾಂತರಗಳಿಂದ ನನಗೆ ಕ್ಲೀನಾಗಿ ಫಿನಿಶಿಂಗ್ ಬರ್ತಾಯಿಲ್ಲ. ತುಂಬ ಅಂದರೆ ತುಂಬ ತಾಳ್ಮೆ ಬೇಕು. ಹಾಗೆಯೇ ಫಿನಿಶ್ ಫಿನಿಶಿಂಗ್ ಮಾಡಬೇಕಂದ್ರೆ ಅದೇ ರೀತಿ ಅದೇ ರೀತಿ ಟೈಮ್ ಕೂಡ ಕೊಡಬೇಕಾಗತ್ತೆ. ಸೊ ಹಾಗಾಗಿ ನನಗೆ ಜಾಯ್ನ್ ಆಗಬೇಕಾದ್ರೆ ಓಕೆ ಮಾಡಿ ಅಂದರೆ ಇಷ್ಟು ಟಫ್ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಜಾಯ್ನ್ ಆಗಿಬಿಟ್ಟೆ. ಆದರೆ ಆ ಟೂ ಈಗ ಜಾಯ್ನ್ ಆದಮೇಲೆ ಆ ಎರಡು ಸಾವಿರ ರೂಪಾಯಿ ಏನೂ ಅಲ್ಲ ಇಷ್ಟೆಲ್ಲ ಕಲಿಸ್ಕೊಡ್ತಿರೋದು ಅಂತ ಎಲ್ಲರೂ ಹೇಳಿದ ಮೇಲೆ ಓಕೆ I thought ಯಾಕೆ ಏನೋ ಬೇಕೋ ಬೇಡವೋ ಗೊತ್ತೋ ಗೊತ್ತಿಲ್ಲದೆ ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದೀನಿ. ಸೊ ಯಾಕೆ ಕಲಿಬಾರ್ದು, ಕಲ್ ಕಲಿಯೋಣ, ಯಾವುದನ್ನು ಹಾಗಲ್ಲ ಅಂತ ಹೇಳಿ ಕುತ್ಕೋಬಾರ್ದು, ಯಾವುದಾದ್ರೂ ಒಂದು ಕೆಲಸನ ಮಾಡಬೇಕು ಅಂತ ಹೇಳಿ ಸೊ ಇದನ್ನು ತಗೊಂಡೆ. ಹಾಗೆ ನೋಡೋಣ ಏನಾಗುತ್ತೆ ಅಂತ ಹೇಳಿ. ನನ್ನ ಪ್ರಕಾರ ನನಗೆ ನನಗೊಂದು ಏನಂದರೆ ಏನಾದರೂ ಒಂದು ಕೆಲಸ ನನಗೆ ಇಂಟ್ರೆಸ್ಟ್ ಇದ್ದರೆ ಅದು ಎಷ್ಟೇ ಕಷ್ಟ ಆದರೂ ನಾನು ಬೇಗ ಕಲ್ತು ಬಿಡ್ತೀನಿ. ನಂಗೆ ಅದು ಕಷ್ಟ ಅಂತ ಅನ್ಸೋದೇ ಇಲ್ಲ, ಯಾಕಂದರೆ ನಂಗೆ ಆ ಕೆಲಸದ ಮೇಲೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಸೊ ಹಾಗಾಗಿ ಸೊ ಈ ಕೆಲಸ ನನಗೆ ಕಷ್ಟ ಅನ್ನಿಸ್ತಾ ಇಲ್ಲ, ನಂಗೆ ಟೈಮ್ ಸಾಕಾಗ್ತಾ ಇಲ್ಲ ಅಷ್ಟೇ. ಇದನ್ನು ಬ್ಯಾಲೆನ್ಸ್ ಮಾಡಬೇಕು, ಈ ಕಡೆ ಯೂಟ್ಯೂಬ್ನು ನೋಡ್ಕೊಂಡು ಬ್ಯಾಲೆನ್ಸ್ ಮಾಡಬೇಕು. ಆ್ಯಂಡ್ ನನಗೆ ಇನ್ನೊಂದು ಏನಂತ ಹೇಳಿದರೆ, ಯೂಟ್ಯೂಬ್ ವೀಡಿಯೋ ಮಾಡೋಕ್ಕೆ ಮನೇಲಿ ನನ್ನ ಫೇಸ್ ತೋರಿಸ್ಬೇಡ, ನೀನು ಏನು ಬೇಕಾದರೂ ಯೂಟ್ಯೂಬ್ ಮಾಡ್ಕೋ, ಆ ಥರ ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ನನಗೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಾನೊಬ್ಬಳೇ ಏನಂತ ವೀಡಿಯೋ ಮಾಡಲಿ, ಅದು ಈ ಹಳ್ಳಿಯಲ್ಲಿ ಏನಂತ ವೀಡಿಯೋ ಮಾಡೋದು ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಏನಾದರೂ ಯಾವುದಾದ್ರೂ ವೀಡಿಯೋ ಬೇಕು ಅಂದರೆ ಕೆಳ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಆ ವೀಡಿಯೋ ಮಾಡ್ತೀನಿ. ಆದಷ್ಟು ನಮ್ಮ ಮಲೆನಾಡು ಮಲೆನಾಡು ಸೈಡಿಂದು ಫುಡ್ಡು ರೆಸಿಪಿನ ಜಾಸ್ತಿ ಮಾಡ್ತೀನಿ, ಯಾಕಂದರೆ ನನಗೂ ಹೆಲ್ಪ್ ಆಗುತ್ತೆ. ನನಗೂ ಅಷ್ಟು ಅಡುಗೆ ಬಗ್ಗೆ ಅಂದರೆ ಈಗೀಗ ಕಲ್ತಿದ್ದೀನಿ ಮದುವೆ ಆದಮೇಲೆ. ಅತ್ತೆ ಹತ್ರ ತುಂಬ ಕಲಿಯೋದಿದೆ ಇನ್ನೂ ಅಡುಗೆಗಳು. ಸೊ ಹಾಗಾಗಿ ಅದನ್ನು ಸ್ವಲ್ಪ ಹಾಕಿದರೆ ನನಗೂ ಹೆಲ್ಪ್ ಆಗುತ್ತಲ್ಲ ನಾಳೆ ದಿವಸ ಏನಾದರೂ ಅತ್ತೆ ಎಲ್ಲಾದರೂ ಊರಿಗೆ ಹೋದಾಗ, ಎಲ್ಲಾದರೂ ಹೀಗೆ ನೆಂಟರು ಮನೆಗೆ ಹೋದಾಗ ನನಗೂ ಅಡುಗೆ ಮಾಡೋಕ್ಕೆ, ಅಂದರೆ ಈಗ ನಾರ್ಮಲಾಗಿ ಚಿಕನ್ ಸಾರು, ಮಟನ್ ಮಟನ್ ಸಾರು ಮಾಡೋಕ್ಕೆ ಬರಲ್ಲ, ಚಿಕನ್ ಸಾರು ಈ ರೀತಿ ಎಲ್ಲ ನಾನು ಮಾಡ್ತೀನಿ. ಆದರೆ ಮೀನು ಸಾರೆಲ್ಲ ಸ್ವಲ್ಪ ಮಾಡೋಕ್ಕೆ ಗೊತ್ತಿಲ್ಲ. ಹಾಗೆ ನೀರು ದೋಸೆ, ಆಮೇಲೆ ಮತ್ತು ರೊಟ್ಟಿ, ನಮ್ಮ ಅಮ್ಮನ ಮನೆ ಸೈಡೆಲ್ಲ ರೊಟ್ಟಿ ತಟ್ಟುತ್ತಾರೆ ಅನ್ನನ ಇದು ಮಾಡಿ. ಇವರು ಹುಯ್ತಾರೆ, ಹುಯ್ಯೋ ರೊಟ್ಟಿ ಮಾಡ್ತಾರೆ. ಸೊ ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಕಲಿಯೋಕ್ಕಿದೆ. ಹಾಗಾಗಿ ಹೀಗೆ ದಿನ ಹೋಗ್ತಾ ಇದೆ. ಇವಾಗ ಟೈಮ್ ಹನ್ನೆರಡು ಗಂಟೆ ಹನ್ನೆರಡು ಐದಾಯಿತು. ಸೊ ಇವಾಗ ಏನಾದರೂ ಹೋಮ್ವರ್ಕ್ ಮಾಡೋಕ್ಕೆ ಡಿಸೈನ್ ಹುಡುಕಿ ಹೋಮ್ವರ್ಕ್ ಏನಾದರೂ ಒಂದು ಕಂಪ್ಲೀಟ್ ಮಾಡಿ ರಾತ್ರಿಗೆ ಇನ್ನೇನು ಅಡುಗೆ ಮಾಡೋದು, ಮಧ್ಯಾಹ್ನಕ್ಕೆ ಅಡುಗೆ ಇದೆ, ರಾತ್ರಿಗೆ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡಿ ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ನೋಡೋಣ. ಈಗ ಮಧ್ಯಾಹ್ನ ಒಂದು ಮುಕ್ಕಾಲಾಗಿದೆ. ಸೊ ಬೆಳಗ್ಗೆದೇ ಸ್ವಲ್ಪ ತಿಂಡಿ ಇತ್ತು, ಯಾಕೆ ವೇಸ್ಟ್ ಮಾಡೋದು ಅಂತ ನಾನು ಹೇಳಿದ್ನಲ್ಲ, ನಾನು ಒಬ್ಳಿಗೆ ಮಾಡ್ಕೊಂಡಿದ್ದು ಅಂತೇಳಿ. ಸೊ ಹಾಗಾಗಿ ಅದು ಏನು ಊಟ ಇತ್ತು ಅದನ್ನ ಇವಾಗ ಮಾಡಿಕೊಂಡೆ. ಆ್ಯಂಡ್ ಇವಾಗ ಏನಂತೇಳಿದರೆ ಸ್ವಲ್ಪ ಫ್ರೀ ಇದ್ದೀನಿ. ಇವಾಗ ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡಿದ್ರೆ ನನಗೆ ನೈಟ್ ನಿದ್ದೆ ಬರಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಇವಾಗ ಮಧ್ಯಾಹ್ನ ಏನಾದರೂ ಒಂದು ಡಿಸೈನ್ ಮಾಡೋಣ, ಸುಮ್ಮನೆ ಕುತ್ಕೊಳ್ಳೋ ಬದಲು ಆರಿ ವರ್ಕ್ ಏನಾದರೂ ಮಾಡೋಣ ಅಂತ. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ನನ್ನ ಮಗಳೂ ಬಂದರೆ ಟೋಟಲಾಗಿ ಏನು ಕೆಲಸ ಅಥವಾ ಏನು ಮಾಡೋಕ್ಕೆ ಬಿಡಲ್ಲ. ಅಟ್ಲೀಸ್ಟ್ ಇನ್ನು ಮಿಕ್ಕಿದ ಕೆಲಸ ನೈಟ್ ಬಿಗ್ ಬಾಸ್ ನೋಡ್ತಾ ಸ್ವಲ್ಪ ಮಾಡ್ಕೋಬೋದು. ಸೊ ಹಾಗಾಗಿ ಮಾಡೋಣ ಅಂತೇಳಿ ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ. ಏನಂದರೆ ನೋಡೋಣ, ಡೈಲಿ ಲಾಗ್ ಮಾಡೋಣ, ನಾನು ಒಬ್ಳ ಕೈಯಿಂದನೇ ಮಾಡೋಕ್ಕಾಗಲ್ವಾ ಅಂತ ಒಂದು ಚಾಲೆಂಜಾಗಿ ತೊಗೊಂಡು ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ. ಓಕೆ, ಇವಾಗ ನಾನು ಡಿಸೈನ್ ಏನು ಮಾಡ್ತಿದ್ದೀನಿ ಅಂತ ಅದೊಂದು ಚೂರು ಡ್ರಾಯಿಂಗ್ ಮಾಡಿದ ಮೇಲೆ ನಿಮಗೆ ತೋರಿಸ್ತೀನಿ. ನೋಡೋಣ, ಡ್ರಾಯಿಂಗ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ನಾನು ಡಿಸೈನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಜಸ್ಟ್ ಮೇಲೆಲ್ಲ ಏನೂ ಇಲ್ಲ, ಈ ಕೆಳಗೆ ಪೋರ್ಷನ್ ಏನಿದೆ ನೋಡಿ, ಇದಷ್ಟು ಮಾತ್ರ ಈಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಈ ರೀತಿ. ಸೊ ಇದಕ್ಕೆ ನಾನು ಸ್ವಲ್ಪ ಬೇರೆ ಥರ ಒಂಚೂರು ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ನಾನು ಡಿಸೈನ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಈ ಥರದನ್ನ ಡಿಸೈನ್ ಮಾಡ್ಕೊಬೇಕು. ಸೊ ಇವಾಗ ಸ್ಟಾರ್ಟ್ ಮಾಡ್ಕೊಳ್
ಸೊ ಇವಾಗ ನಾನು ಡಿಸೈನ್ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅದಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಎಲ್ಲ ಇದೆ. ಸೊ ನಾನು ಯಾವುದೇ ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಮೆಟೀರಿಯಲ್ಸ್ ನಮ್ಮ ಹತ್ರ ಇದೆಯಾ ಅಂತ ನೋಡ್ಕೋಬೇಕು. ಸೊ ಮೆಟೀರಿಯಲ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಥವಾ ನಮ್ಮ ಅದು ನಾವೇನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಅದಕ್ಕೆ ಬೇರೆ ಮೆಟೀರಿಯಲ್ಸ್ ಹಾಕ್ತೀವಿ ಅಂದರೆ, ಅಥವಾ ಸ್ಟೋನ್ ಎಲ್ಲ ಸಿಗಬೇಕು ಅಂತ ಹೇಳಿದರೆ ಅದು ನಮಗೆ ಮಾಡಬೇಕಾದ್ರೆ ಅವೈಲೇಬಲ್ ಇರಬೇಕು, ಇಲ್ಲಾಂದರೆ ಅದು ಸುಮ್ಮನೆ ವೇಸ್ಟ್ ಆಗೋಗುತ್ತೆ. ಸೊ ಇವಾಗ ನನ್ನ ಹತ್ರ ಆ ಈಗ ನಾನೇನು ತೋರಿಸಿದ್ದೀನಿ ನೋಡಿ ಡಿಸೈನು, ಅದಕ್ಕೆ ಮಾಡೋಕ್ಕೆ ಬೇಕಾಗಿರುವಂತಹ ಎಲ್ಲ ಮೆಟೀರಿಯಲ್ಸು ನನ್ನ ಹತ್ರ ಇದೆ. ಸೊ ಹಾಗಾಗಿ ಆ ಡಿಸೈನ್ನ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಅದು ನನಗೆ ಹೋಮ್ವರ್ಕಲ್ಲಿ ನಾನು ಆ ಹೋಮ್ವರ್ಕ್ನ ಮಿಸ್ ಮಾಡಿದ್ದೆ, ಕಂಪ್ಲೀಟ್ ಮಾಡಬೇಕಿತ್ತು. ಇವಾಗ ನಾನು ಟೈಮು ಎರಡು ಗಂಟೆ ಆಗಿದೆ ಟೈಮ್ ಇವಾಗ. ಸೊ ಇದು ಕಂಪ್ಲೀಟ್ ಯಾವಾಗ ಆಗುತ್ತೆ, ಇವತ್ತೇ ಆಗುತ್ತಾ ಅಥವಾ ನಾಳೆ ಆಗುತ್ತಾ ಗೊತ್ತಿಲ್ಲ. ಎಷ್ಟು ನ ಹೊತ್ತು ನನ್ನ ಮಗ ಮಲಗಿರ್ತಾನೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ಸ್ಟಾರ್ಟ್ ಮಾಡ್ತೀನಿ ಬನ್ನಿ, ಎರಡು ಗಂಟೆಗೆ ನೋಡೋಣ ಯಾವಾಗ ಮುಗಿಯುತ್ತೆ ಅಂತ ನಿಮಗೆ ಹೇಳ್ತೀನಿ ನಾನು.
ಈಗ ಸಂಜೆ ಆಲ್ಮೋಸ್ಟ್ ಫೈವ್ ಓ ಕ್ಲಾಕ್ ಆಗಿದೆ. ಇವಾಗ ಚಿಕನ್ ಸಾರು ಮಾಡಿ ಮುದ್ದೆ ಮಾಡಬೇಕು. ಸೊ ಬೇಗ ಬೇಗ ಮಾಡಿ, ನಂದು ವಾಕಿಂಗ್ ಟೈಮು ಇದೆ six thirty to seven thirty. So ಹಾಗಾಗಿ ಹೋಗಬೇಕಾಗಿದೆ. ವಾಕಿಂಗ್ ಎಲ್ಲ ಮಾಡಿ ಮುಗಿಸ್ಕೊ ಬರೋಷ್ಟೊತ್ತಿಗೆ ನನ್ನ ಮಕ್ಕಳು ದೋಸೆ ತಿಂತಾಯಿದ್ರು. ದೋಸೆ ಹಿಟ್ಟು ಬೆಳಗ್ಗೆದಿತ್ತು, ಈಗ ಸಂಜೆ ಅದನ್ನೇ ಊಟ ಮಾಡ್ತಾಯಿದ್ದಾರೆ. ಈ ರೀತಿ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಅಂತ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.